ನಮಸ್ಕಾರ ವೀಕ್ಷಕರೇ, S ಅಕ್ಷರದ ಜನರು ಬಹಳ ಲಕ್ಕಿಯಂತೆ. ಜ್ಯೋತಿಷ್ಯದ ಪ್ರಕಾರ ಇವರ ಭವಿಷ್ಯ ಹೀಗಿರುತ್ತೆ. ನಿಮ್ಮ ಹೆಸರಿನ ಮೊದಲ ಅಕ್ಷರವು ಇಂಗ್ಲಿಷ್ ಅಕ್ಷರದ ಎಸ್ನಿಂದ ಪ್ರಾರಂಭವಾಗುತ್ತಿದ್ದರೆ ವಿಭಿನ್ನವಾದ ವ್ಯಕ್ತಿತ್ವ ಇರುತ್ತದೆ ಎನ್ನಲಾಗುತ್ತದೆ. ಹಾಗಾದರೆ ಈ S ಅಕ್ಷರದ ಜನರ ಭವಿಷ್ಯ ಹಾಗೂ ಗುಣಗಳು ಹೇಗಿರಲಿದೆ ಎಂಬುದು ಇಲ್ಲಿದೆ. ಒಂದು ಹೆಸರಿನಲ್ಲಿ ಏನಿದೆ ಅಂತ ತುಂಬಾ ಜನ ಹೇಳುತ್ತಾರೆ. ಆದರೆ ಹೆಸರಿನಲ್ಲಿಯೇ ಎಲ್ಲವೂ ಇದೆ ಎನ್ನುತ್ತದೆ ಜ್ಯೋತಿಷ್ಯ ಶಾಸ್ತ್ರ. ಎಲ್ಲ ಹೆಸರು ತನ್ನದೇ ಆದ ಶಕ್ತಿ ಹಾಗೂ ವ್ಯಕ್ತಿತ್ವವನ್ನು ಹೊಂದಿದೆ. ಪ್ರತಿಯೊಂದು ಹೆಸರಿನ ಮೊದಲ ಅಕ್ಷರವು ಅನೇಕ ವಿಷಯಗಳನ್ನು ಹೊಂದಿರುತ್ತದೆ. ಎರಡು, ಹೆಸರಿನ ಮೊದಲ ಅಕ್ಷರ ನಮ್ಮ ಬದುಕಿನ ಬಗ್ಗೆ ಅನೇಕ ವಿಚಾರಗಳನ್ನು ತೆರೆದಿಡುತ್ತದೆ. ನಿಮ್ಮ ಹೆಸರು S ಅಕ್ಷರದಿಂದ ಪ್ರಾರಂಭವಾಗುತ್ತಿದ್ದರೆ ನಿಮ್ಮ ವ್ಯಕ್ತಿತ್ವ ಹೇಗಿರುತ್ತದೆ ಹಾಗೂ ಭವಿಷ್ಯದ ಸಹ ಹೇಗಿರಲಿದೆ ಎಂಬುದು ಇಲ್ಲಿದೆ. ಮೂರು, S ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳು ಮುಕ್ತ ಪ ಸ್ನೇಹಪರ ಗುಣವನ್ನು ಹೊಂದಿರುತ್ತಾರೆ. ಸ್ವಾಭಾವಿಕವಾಗಿ ಇತರರಿಗೆ ಆಕರ್ಷಿತರಾಗುತ್ತಾರೆ. ಅಲ್ಲದೆ ಇವರಿಗೆ ಬಹಳ ಜನರೆಂದರೆ ಇಷ್ಟ. ಇವರು ಇತರರು ಹೇಳುವುದನ್ನು ತಾಳ್ಮೆಯಿಂದ ಮತ್ತು ಶಾಂತವಾಗಿ ಕೇಳುತ್ತಾರೆ. ನಾಲ್ಕು, S ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಜನರು ತುಂಬಾ ರೊಮ್ಯಾಂಟಿಕ್ ಎನ್ನಬಹುದು. ಅದರ ಹೊರತಾಗಿ ಅವರು ಎಲ್ಲ ಸಂಬಂಧಗಳನ್ನು ಭಾವನಾತ್ಮಕವಾಗಿ ಗಟ್ಟಿಗೊಳಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ ಎನ್ನಬಹುದು. ಐದು, ಈ ಜನರು ತಮ್ಮ ಭಾವನೆಗಳನ್ನು ಅದ್ಭುತವಾಗಿ ವ್ಯಕ್ತಪಡಿಸುತ್ತಾರೆ. ಅವರು ತಮ್ಮ ಸಂಗಾತಿಯ ಬಗ್ಗೆ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೊಂದಿರುತ್ತಾರೆ. ಅವರು ತುಂಬಾ ನಿಷ್ಠಾವಂತರು ಹಾಗೂ ಪ್ರಾಮಾಣಿಕತೆ ಬಹಳ ಮುಖ್ಯ. ಆರು, S ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರು ವೃತ್ತಿ ಜೀವನದ ಬಗ್ಗೆ ಅನೇಕ ಗುರಿಗಳನ್ನು ಹೊಂದಿರುತ್ತಾರೆ. ಅವರು ಸ್ವಭಾವತಃ ಪರಿಶ್ರಮಿಗಳು, ಸಹ ಕೆಲಸಗಾರರು. ಸೃಜನಶೀಲ ಕೆಲಸಗಳು ಮತ್ತು ಕಲಾತ್ಮಕ ಕ್ಷೇತ್ರಗಳ ಕಡೆಗೆ ಹೆಚ್ಚಿನ ಆಸಕ್ತಿ ಮತ್ತು ಆಕರ್ಷಣೆ ಇರುತ್ತದೆ. ಏಳು, S ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಜನರು ಕೆಲ ಕೆಟ್ಟ ಗುಣಗಳನ್ನು ಸಹ ಹೊಂದಿದ್ದಾರೆ. ಅಂದರೆ ಮುಖ್ಯವಾಗಿ ತಲೆಯಲ್ಲಿ ನಕಾರಾತ್ಮಕ ಯೋಚನೆ ಇರುತ್ತದೆ. ಇದು ಅವರ ದೊಡ್ಡ ದೌರ್ಬಲ್ಯವೂ ಹೌದು. ಕೆಲವೊಮ್ಮೆ ಈ ಜನರು ಬದಲಾವಣೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ.
ಎಂಟು ಮತ್ತೊಂದು ಮುಖ್ಯವಾದ ವಿಚಾರ ಎಂದರೆ ಇರುವಷ್ಟು ಹಠಮಾರಿ ಯಾರೂ ಇಲ್ಲ ಎನ್ನಬಹುದು. ಹಾಗೆಯೇ ಇವರು ಕೆಲವೊಮ್ಮೆ ಪರಿಣಾಮಗಳ ಬಗ್ಗೆ ಯೋಚಿಸದೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.